ಭಾರತೀಯ ಅರ್ಥವ್ಯವಸ್ಥೆಯ ದಿಕ್ಕನ್ನೇ ಬದಲಿಸಿದ ಧೀಮಂತ ನಾಯಕ, ಕಾಂಗ್ರೆಸ್ ಮುಖಂಡ, ಮಾಜಿ ಪ್ರಧಾನಿ ಡಾಕ್ಟರ್ manmohan singh ವಿಧಿವಶರಾಗಿದ್ದಾರೆ. manmohan singh ಅವರನ್ನ ಮರೆತರೂ ಭವ್ಯ ಭಾರತಕ್ಕಾಗಿ ಅವರು ಹಾಕಿಕೊಟ್ಟ ಯೋಜನೆಗಳನ್ನ ಎಂದಿಗೂ ಮರೆಯಲಾಗದು. ಆರ್ಬಿಐ ಗವರ್ನರ್, ಅರ್ಥಶಾಸ್ತ್ರಜ್ಞ, ವಿತ್ತ ಸಚಿವ ಮತ್ತು ಪ್ರಧಾನಿಯಾಗಿ ಸಿಂಗ್ ಅವರ ಕೊಡುಗೆ ದೇಶಕ್ಕೆ ಅನನ್ಯವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ವಿಪಿ ನರಸಿಂಹರಾವ್ ಪ್ರಧಾನಿಯಾಗಿದ್ರು. ಈ ವೇಳೆ manmohan singh ಹಣಕಾಸು ಸಚಿವರಾಗಿ ಆಯ್ಕೆಯಾಗಿದ್ದಾಗ ಭಾರತದ ಆರ್ಥಿಕತೆ ಭಾರೀ ಕೆಳಮಟ್ಟದಲ್ಲಿತ್ತು. ಇಂತಹ ಸಮಯದಲ್ಲಿ ಭಾರತದ ಆರ್ಥಿಕತೆಯನ್ನ ಸುಧಾರಿಸುವ ನಿಟ್ಟಿನಲ್ಲಿ ರಚನಾತ್ಮಕ ಕಾರ್ಯಕ್ರಮಗಳನ್ನ, ನೀತಿಗಳನ್ನು ತರುವ ಮೂಲಕ ಭಾರತವನ್ನ ಆರ್ಥಿಕ ದುರಂತದಿಂದ ಪಾರಾಗುವಂತೆ ಮಾಡಿದ ಕೀರ್ತಿ manmohan singh ಅವರಿಗೆ ಸಲ್ಲತ್ತೆ. ಆರ್ಥಿಕ ಸಂಕಷ್ಟದಲ್ಲಿದ್ದ ಭಾರತವನ್ನ ಸಾವಿರದ ಒಂಬೈನೂರ ತೊಂಬತ್ತೊಂದರ ಬಜೆಟ್ ಮೂಲಕ ಅಂದಿನ ಹಣಕಾಸು ಸಚಿವರಾಗಿದ್ದ manmohan singh ಪಾರು ಮಾಡಿದ್ರು. ರಾಷ್ಟ್ರ ರಾಜಕಾರಣದಲ್ಲಿ ತಮ್ಮದೇ ಛಾಪು ಮೂಡಿಸಿದ್ರು manmohan singh. ನೆಹರು ನಂತರ ಪ್ರಧಾನಿಯಾಗಿ ಪೂರ್ಣಾವಧಿ ಪೂರೈಸಿದ ಮತ್ತು ಸತತ ಎರಡು ಬಾರಿ ಪ್ರಧಾನಿ ಹುದ್ದೆಯನ್ನ ಅಲಂಕರಿಸಿದ ಹೆಗ್ಗಳಿಕೆ ಇವರದ್ದಾಗಿದೆ. ಭಾರತದ ಆರ್ಥಿಕ ವ್ಯವಸ್ಥೆಯ ಸುಧಾರಣೆಯ ಶಿಲ್ಪಿ ಎಂದು ಪ್ರಸಿದ್ಧಿಯಾಗಿದ್ದ ಇವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಪ್ರಧಾನಮಂತ್ರಿಯಾಗಿದ್ದು ದೇಶವನ್ನ ಮುನ್ನಡೆಸಿದ್ರು. ಈ ವೇಳೆ manmohan singh ಕೈಗೊಂಡ ಯೋಜನೆಗಳು ಭಾರತದ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕಿದ್ವು. ಪ್ರಧಾನಿಯಾಗಿ ಸಿಂಗ್ ಸಾಧನೆ: ಎರಡು ಸಾವಿರದ ಐದರಲ್ಲಿ ಮಾರಾಟ ತೆರಿಗೆ ಬದಲಾಗಿ ಮೌಲ್ಯಾಧಾರಿತ ತೆರಿಗೆ ಪರಿಚಯ. ಎರಡು ಸಾವಿರದ ಏಳರಲ್ಲಿ ಭಾರತ ಅತಿ ಹೆಚ್ಚು ಜಿಡಿಪಿ ಎಂಟರಿಂದ ಒಂಬತ್ತು ಪರ್ಸೆಂಟ್ ಗುರಿಯನ್ನ ಸಾಧಿಸಿತ್ತು. ಎರಡು ಸಾವಿರದ ಐದರಲ್ಲಿ ಮಹತ್ವದ ನರೇಗಾ ಯೋಜನೆ ಜಾರಿಗೆ. ಎರಡು ಸಾವಿರದ ಐದರಲ್ಲಿ ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಮಿಷನ್ ಜಾರಿ. ಯುಪಿಎ ಮೊದಲ ಅವಧಿಯಲ್ಲಿ ದೇಶಾದ್ಯಂತ ಎಂಟು ಐಐಟಿ ಸ್ಥಾಪನೆ. ಅನಕ್ಷರತೆ ಹೋಗಲಾಡಿಸಲು ಕ್ರಮ, ಗ್ರಾಮೀಣ ಶಾಲೆಗಳಲ್ಲಿ ಮಿಡ್ ಡೇ ಮೀಲ್ಸ್ ಕಾರ್ಯಕ್ರಮ ಶುರು. ಎರಡು ಸಾವಿರದ ಎಂಟರಲ್ಲಿ ಯುಎಸ್ ಜೊತೆ ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕುವಲ್ಲಿ ಪಾತ್ರ. ಎರಡು ಸಾವಿರದ ಹತ್ತರ ಸಿಂಗ್ ಸರ್ಕಾರದಿಂದ ಏಪ್ರಿಲ್ ಒಂದು ಆರ್ಟಿಇ ಕಾಯ್ದೆ ಜಾರಿ. ದೇಶದಲ್ಲಿ ಹೊಸ ಆರ್ಥಿಕ ನೀತಿ ಜಾರಿ ಮಾಡಿದ್ರು. ಲೈಸೆನ್ಸ್ ರಾಜ್ ಸುಂಕ ಮತ್ತು ಬಡ್ಡಿದರ ಕಡಿಮೆ ಮಾಡಿದ್ರು. ಹಲವಾರು ಸಾರ್ವಜನಿಕರಿಗೆ ಏಕಸ್ವಾಮ್ಯ ಕೊನೆಗೊಂಡಿತು.
ವಿದೇಶಿ ಬಂಡವಾಳ ಹೂಡಿಕೆ ಹೆಚ್ಚಿಸಲು ಹೊಸ ನೀತಿ ಅಳವಡಿಕೆ. ಭಾರತ ಆರ್ಥಿಕತೆಯ ರಾಜ್ಯದ ನಿಯಂತ್ರಣ ಗಣನೀಯ ಕಡಿತ. ಹೆಚ್ಚಿದ ಹಣಕಾಸು ಉದಾರೀಕರಣ, ಮುಕ್ತ ಮಾರುಕಟ್ಟೆ ಅರ್ಥವ್ಯವಸ್ಥೆ. ಇಷ್ಟೇ ಅಲ್ಲ, ಭಾರತದ ನಿವಾಸಿಗಳಿಗೆ ವಿಶಿಷ್ಟ ಗುರುತನ್ನ ಒದಗಿಸಲು, ವಿವಿಧ ಸೇವೆಗಳಿಗೆ ಪ್ರವೇಶವನ್ನು ಒದಗಿಸಲು ಆಧಾರ್ ಯೋಜನೆಯನ್ನ ಇವರ ಅವಧಿಯಲ್ಲೇ ಆರಂಭಿಸಲಾಗಿತ್ತು. ನೇರ ಲಾಭ ವರ್ಗಾವಣೆ ವ್ಯವಸ್ಥೆಯನ್ನ ಇವರ ಅವಧಿಯಲ್ಲೇ ಜಾರಿಗೆ ತಂದಿತ್ತು. ಹೀಗೆ ಹಲವಾರು ಜನಪ್ರಿಯ ಯೋಜನೆಗಳಿಗೆ ಇವರು ಕಾರಣರಾಗಿದ್ರು. ಪೋಲಿಯೋ ಮುಕ್ತ ಭಾರತದ ರೂವಾರಿ manmohan singh ಚಂದ್ರಯಾನ, ಮಂಗಳಯಾನಕ್ಕೂ ಆಧಾರವಾಗಿದ್ರು. ಒಟ್ಟಾರೆ ಆರ್ಬಿಐ ಗವರ್ನರ್, ಅರ್ಥಶಾಸ್ತ್ರಜ್ಞ, ವಿತ್ತ ಸಚಿವ ಮತ್ತು ಪ್ರಧಾನಿಯಾಗಿ ಸಿಂಗ್ ಅವರ ಕೊಡುಗೆ ದೇಶಕ್ಕೆ ಅನನ್ಯವಾದದ್ದು. ಯುಪಿಎ ಸರ್ಕಾರದ ಅವಧಿಯಲ್ಲಿ ಎರಡು ಬಾರಿ ಪ್ರಧಾನಿಯಾಗಿದ್ರು. ಕಳೆದ ಏಪ್ರಿಲ್ ತಿಂಗಳಿನಲ್ಲಿ ಅವರು ರಾಜ್ಯಸಭಾ ಸದಸ್ಯರಾಗಿ ನಿವೃತ್ತಿಯನ್ನ ಹೊಂದಿದ್ದಾರೆ. ಭವ್ಯ ಭಾರತದ ಸದೃಢ ಭಾರತಕ್ಕೆ ಬಲಶಾಲಿಯಾದ ಬುನಾದಿ ಹಾಕಿದ ಹೆಗ್ಗಳಿಕೆ manmohan singh ಅವರದ್ದಾಗಿದೆ. manmohan singh ಅವರನ್ನ ಮರೆತರೂ ಭವ್ಯ ಭಾರತಕ್ಕಾಗಿ ಅವರು ಕೊಟ್ಟಂತಹ ಯೋಜನೆಗಳನ್ನ ಎಂದಿಗೂ ಮರೆಯಲು ಸಾಧ್ಯವಿಲ್ಲ.